ಏ ಬರಲ್ಲ ಗುರು.
ನಾವು ಮೋಸ 8,000 ಕಟ್ಟಿದ್ದೀನಲ್ಲ ಸರ್. ಅದೇ ನಾನು ತಗೊಂಡಿದ್ದೀನಿ 4.5 ಲಕ್ಷ, ಇಲ್ಲೇ ಐತೆ ಬುಕ್ನಲ್ಲಿ. ಅದು ನಾನು ಎಷ್ಟು ಕಟ್ಟಿದ್ದೀನಿ, ಎಷ್ಟು ಕೊಡಬೇಕು, ಅದು ಬಡ್ಡಿ ಎಲ್ಲ ನಿಲ್ಲಿಸಿ ಕ್ಯಾಶ್ ಎಷ್ಟು ಕೊಡಬೇಕು ಅಂತ ಕೊಟ್ಟು ನನ್ನ ಪೇಪರ್ ಕೊಟ್ಟರೆ ಸಾಕು ನನಗೆ. ನಾನು ಬಡ್ಡಿ ಕಟ್ಸೋಕ್ಕಾಗಲ್ಲ.
ಎಷ್ಟು ಲೋನ್ ತಗೊಂಡಿದ್ರಿ?
4.5 ಲಕ್ಷ.
ಎಷ್ಟು ವರ್ಷ ಇತ್ತು? ಎಷ್ಟು EMI ಇತ್ತು?
84.
ಹಾಂ,
84, 84.
84 EMI ಇತ್ತು.
ಹಾಂ,
ತಿಂಗಳಿಗೆ ಎಷ್ಟು EMI ಇದು, ಎಷ್ಟು ಅಮೌಂಟ್ ಎಷ್ಟು ಕಟ್ಟೋದು?
ಕೊಟ್ಟರೆ 12,355.
ಹಾಂ, ಇವಾಗ ಎಷ್ಟು ವರ್ಷ ಆಯ್ತು ಕಟ್ಟಕ್ಕೆ ನೀವು?
5 ವರ್ಷದಿಂದ ಕಟ್ಟಿದ್ದೀನಿ.
5 ವರ್ಷ.
62,000 ಕೊಟ್ಟಿದ್ದೀನಿ.
ಹ್ಞೂ.
ಟೋಟಲ್ ಎಷ್ಟು ಕಟ್ಟಿದ್ದೀರಾ?
62, 64 to 62 ಇಲ್ಲಿ ಲೆಕ್ಕ ಮಾಡಿ ಸರ್, ಇಲ್ಲೇ ಗೊತ್ತಾಗುತ್ತೆ.
ಹ್ಞೂ
ಇವಾಗ ಏನಂದ್ರು ಬ್ಯಾಂಕವ್ರು ಬಂದಿದ್ರಾ ಏನು?
ಬರ್ತಾರೆ, ಕೊಡಿ ಅಂತಾರೆ. ಹುಷಾರಿಲ್ಲ ಅಂದ್ರೂ ಬಿಡಲ್ಲ,
ಹ್ಞೂ
ಹ್ಞೂ
ತೊಂದರೆ ಇದೆ ಅಂದ್ರೂ ಬಿಡಲ್ಲ.
ಹ್ಞೂ
ಈಗ ನಮ್ಮ ಯಜಮಾನ ಅದೇ ಕಾಯಿಲೆನಲ್ಲಿ ತೀರೋದ್ರು. ಹಾರ್ಟ್ ಬಂದು 3 ದಿನಕ್ಕೆ ಅವ್ರು ಬಂದು ಬರ್ರಿ ಆಚೆಗೆ ಬೀಗ ಹಾಕ್ತೀನಿ ಅಂತ ಹೇಳ್ದಾಗೇನೆ
ಹ್ಞೂ
ಹ್ಞೂ
ನಮ್ಮ ಯಜಮಾನ ಅಡ್ಮಿಟ್ ಆಗಿ 3 ದಿನಕ್ಕೆ ತೀರೋದ್ರು.
ಹ್ಞೂ.
ತಿರ್ಗಾ ಅದು ಲೋನ್ ಪೇಮೆಂಟ ಇದು ಮಾಡಿ ಈಗ ತಿರ್ಗಾ ನಾನು ಆಮೇಲೆ ಕಟ್ಕೊಂಡು ಬರ್ತಾಯಿದ್ದೆ.
ಹ್ಞೂ.
ತಿರ್ಗಾ ಚೆನ್ನೈಯಿಂದ ನೋಟಿಸ್ ಬರ್ತಾನೆ ಇತ್ತು. ಏನೋ ನಾನು ಕಷ್ಟಪಟ್ಟು 50,000 25,000 ಇದು ಕಟ್ಕೊಂಡು ಬಂದಿದ್ದೀನಿ. ನಾನು ಅವ್ರ ಹತ್ರ, ಹೇಮಂತ್ ಸರ್ ಹತ್ರ ರಿಕ್ವೆಸ್ಟ್ ಮಾಡಿದೆ, ಸರ್ ಈಗ ನಾನು ತೊಗೊಂಡಿದ್ದು ಕೊಟ್ಬಿಟ್ಟಿದ್ದೀನಿ ನಿಯತ್ತಿಂದ, ಬಡ್ಡಿನೂ 3 ಲಕ್ಷ ಜಾಸ್ತಿನೇ ಕೊಟ್ಟಿದ್ದೀನಿ, ಇನ್ನು ಮುಂದಕ್ಕೆ ಎಷ್ಟೈತೆ ಅಸಲು ಕೊಟ್ಟು ಇಟ್ಟು ನನಗೆ ಬಡ್ಡಿ ನಿಲ್ಲಿಸ್ಬಿಡಿ ಸರ್, ನನಗೆ ಕೊಡಿ ಅಂತ.
ಇವಾಗ ಇನ್ನೂ ಎಷ್ಟು ಬಾಕಿ ಇದೆ ಅಂತಾರೆ ಅವರು ಬ್ಯಾಂಕವರು?
ಅವ್ರು ತಿರ್ಗಾ ಇನ್ನೂ 4 4 4 ಇಲ್ಲೇ ಐತೆ ಸರ್,
ನೀವು ತೊಗೊಂಡಿದ್ದು 4 ಲಕ್ಷ, ನೀವು ತೊಗೊಂಡಿದ್ದು ಎಷ್ಟು ಅಮೌಂಟು?
ಇಲ್ಲೇ ಬುಕ್ನಲ್ಲಿ ಐತೆ ಸರ್ ಎಲ್ಲ. ನಾನು ಹೇಳೋದ್ನಲ್ಲಿ ನನಗೆ ಜ್ವರ ಐತೆ, ಸಕ್ಕರೆ ಐತೆ ಎಲ್ಲ. ಬೇಕು ಅಷ್ಟು ಕಟ್ಟಬೇಕು ಅಸಲು. ಒಂದು 3 ತಿಂಗಳು ಟೈಮ್ ಕೊಟ್ಟು ನನಗೆ ಮಾಡಿ ಅಂದಿಚ್ಚೆ.
ಅಲ್ಲ, ಅವರು ಲೋನ್ ಕೊಡ್ಬೇಕಾದ್ರೆ ಇನ್ಶೂರೆನ್ಸ್ ಕಟ್ ಮಾಡ್ಕೋತಾರಲ್ವಾ ಅದರಲ್ಲಿ?
ಇಲ್ಲ ಅಂತೆ, ಇಲ್ಲಿ ಇಲ್ಲ ಅಂತೆ, ಆವಾಗ ರೂಲ್ಸ್ ಇರಲಿಲ್ಲ ಅಂತೆ.
ಹಾಂ, ಅಲ್ಲ, ಡೆತ್ ಆದರೆ ಆ ಥರದ್ದೇನು ಕಟ್ಟಂಗಿಲ್ವಲ್ಲ, ಆ ಥರದ್ದೇನು ಹೇಳಿಲ್ವ ಅವರು?
ಇನ್ಶೂರೆನ್ಸ್ ಆ ಕಾಲದಲ್ಲಿ ಇರಲಿಲ್ಲ ಅಂತ ಹೇಳಿದ್ರು.
ಯಾವಾಗ ನೀವು ಲೋನ್ ತಗೊಂಡಿದ್ದು?
5 months, 5 years, 19ನೇ ಇಸ್ವಿಗೆ ತಗೊಂಡಿರೋದು.
2019.
ಕೇಳಿದ್ರೆ ಇನ್ಶೂರೆನ್ಸ್ ಇರಲ್ಲ ಅಂತ ಹೇಳ್ತಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಅದು ಆದಮೇಲೆ 1.5 ಲಕ್ಷ ದುಡ್ಡು ಕೊಟ್ಟು ಇಲ್ಲ ಐತಲ್ಲ ಸರ್, 2000 2 lakhs 2 lakhs 65 lakhs thousand
ನೀವು ತೊಗೊಂಡಿದ್ದು 4 ಲಕ್ಷ.
ಅಲ್ಲಿ ಮೆನ್ಷನ್ ಮಾಡ್ಯಾರ ತಡಿ ಅವ್ರು.
ಐತಲ್ಲ, ಐತಲ್ಲ.
ಬರೀ ಒಂದು ನಿಮಿಷ, ಒಂದು ನಿಮಿಷ.
ಅದೇ ಅವ್ರು ಆಮೇಲೆ.
ಒಂದು
ಇನ್ನೂ 1.5-2.5 ಲಕ್ಷ ಜಾಸ್ತಿ ಬಡ್ಡಿ ಹಾಕಿದ್ದಾರೆ, 50,000 ಸರ್ ಅಂತ ಹೇಳ್ತಾ ಇದ್ದಾರೆ.
ಈಗ
4.5 ಲಕ್ಷ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ.
ಹಾಂ.
ನಾನು ರಿಕ್ವೆಸ್ಟ್ ಮಾಡಿದ್ದಕ್ಕೆ, ಸರ್ ಅಷ್ಟೊಂದು ಆಗಲ್ಲ ಸರ್, ಬೇಡ ಸರ್, ಹಂಗೆ ಮಾಡೋಕ್ಕೆ ಹೋಗಬೇಡಿ ಸರ್ ಅಂತ ಹೇಳಿದ್ಕೆ, ನೀವು ಆಫೀಸ್ ಹತ್ರ ಬಂದು ನಾನು 50,000 ಕಮ್ಮಿ ಮಾಡ್ಸೋಣ ಅಂದರು. ಆಗಲ್ಲ ಸರ್, ನಾನು ಕೊಡಬೇಕಾಗಿರೋದು 1.5 ಲಕ್ಷನೋ 2 ಲಕ್ಷ ಅಷ್ಟೇ. ಅದನ್ನು ಬಡ್ಡಿ ನಿಲ್ಲಿಸಿ ನನಗೆ ಕಮ್ಮಿ ಮಾಡಿ ಕೊಡಿ ಸರ್. ನಾನು 2 ತಿಂಗಳು 3 ತಿಂಗಳು ಟೈಮ್ ಕೊಡಿ, ಬಡ್ಡಿಗೆ ಕಟ್ಟಿದ್ದು ಮಾಡ್ತೀನಿ ಏನಾದರೂ ಅಂತ ಹೇಳಿದರೆ, ಇಲ್ಲ ನಾನು
ನೋಟಿಸ್ಗಳು.
ಕಟ್ತಾನೆ ಇದ್ದೀನಿ, ನೋಟಿಸ್ ಕಳಿಸಿದ್ದಾರೆ.
ಹ್ಞೂ.
ಡೇಟ್ಗಳು ನೋಡಿ. ಹಂಗಾದ್ರೂ ಬ್ಯಾಂಕಿಗೆ ಫೋನ್ ಮಾಡಿದೆ ನಾನು ನಿನ್ನೆ ದಿವ್ಸ.
ಎಷ್ಟು ನೋಟಿಸ್ ಕಳ್ಸಿದ್ದಾರೆ ಈಗ?
ಎರಡು ಚೆನ್ನೈಯಿಂದ. ನಾನು ಫೋನ್ ಮಾಡಿ ಹೇಳಿದೆ, ಸರ್ ಏನು ಸರ್ ದುಡ್ಡು ಕೊಟ್ಟು ನೋಟಿಸ್ ಮಾಡ್ತಾ ಇದ್ದಾರೆ ಅಂದಿದ್ದಕ್ಕೆ, ನೀವು ಟೆನ್ಷನ್ ತಗೊಳಕ್ಕೆ ಹೋಗಬೇಡಮ್ಮ, ನಾನು ಅವ್ರ ಹತ್ರ ಮಾತಾಡ್ತೀನಿ.
ಹ್ಞೂ.
ನನ್ನೇ 50,000 ಕಟ್ಟಿಸ್ಕೊಂಡು ಇವತ್ತು ನೋಟಿಸ್ ಬಂದೈತೆ ಅಂದಿದ್ದಕ್ಕೆ, ಈ ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡಮ್ಮ, ನಾನು ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ರು.
ಅಲ್ಲಿ ಈಗ ಬೆಳಗ್ಗೆ ಬಂದಿದ್ರಿ ಅಂದ್ರಲ್ಲ, ಏನು ಮಾತಾಡಿರು?
ಇವ್ರು ಬೆಳಿಗ್ಗೆ ನಮ್ಮ ಮನೆಯವರೆಲ್ಲ
ಹಾಂ, ಬ್ಯಾಂಕ್ನವ್ರ ಹತ್ರ ಬಂದಿದ್ರಂತಲ್ಲ.
ಈಗಲೂ ಕಟ್ತಾ ಇದ್ದೀರಾ ನೀವು?
क्या ओ अब आती फोन करी तभी कल बंदो मैं आ को रीजन ಸರ್.
ಹಾಂ, ಫೋನ್ ಮಾಡಿ ಅವ್ರಿಗೆ.
ಸರ್, ನಾನು 19 ಜನವರಿಗೆ ಲೋನ್ ತಗೊಂಡಿದ್ದೆ ಸರ್. ಈಗ ನಮ್ಮ ಯಜಮಾನ್ರು ಲಾಸ್ಟ್ ಇಯರ್ ಮೇ ತಿಂಗಳು 19ನೇಗೆ ತೀರೋದ್ರು. ತೀರೋದ್ಮೇಲೆ ಇನ್ಶೂರೆನ್ಸ್ ಐತೆ ಏನಾದರೂ ನೋಡಿ ನೋಡಿ ಸರ್ ಅಂತ ಹೇಳಿದ್ದಕ್ಕೆ, ನಾನು ಸ್ವಲ್ಪ ಲಾಕ್ಡೌನಲ್ಲಿ ಲೇಟ್ ಕಟ್ಟಿದ್ದಕ್ಕೆ ಅದೆಲ್ಲ 1.5 ಲಕ್ಷ ಬಡ್ಡಿ ಹಾಕಿ ತಿರ್ಗಾ 4.5 ಲಕ್ಷ ಮಾಡಿಬಿಟ್ಟಿದ್ದಾರೆ. 62 84 ಕಂತಿನಲ್ಲಿ 62 ಕಂತು ಕಂತಿದ್ದೀನಿ. ಅದಕ್ಕೆ ಸ್ವಲ್ಪ ಕಮ್ಮಿ ಮಾಡಿ ನನಗೆ ಬಡ್ಡಿ ಎಲ್ಲ ನಿಲ್ಲಿಸಿ ಕಮ್ಮಿ ಮಾಡಿಕೊಡಿ ಅಂದಿದ್ದಕ್ಕೆ, ಇನ್ನೂ 1.5 ಲಕ್ಷ ಬಡ್ಡಿ ಜಾಸ್ತಿ ಹಾಕಿ ಸರ್ವಿಸ್ ಚಾರ್ಜ್ 50,000, ಕಾರಿಂದು ಚಾರ್ಜ್ 5,000 ಎಲ್ಲ ಹಾಕ್ಬಿಟ್ಟು ನನಗೆ ಮನೆ ಹತ್ರ ಬಂದು ಚಿತ್ರಹಿಂಸೆ ಕೊಟ್ಟಿದ್ದಾರೆ ಸರ್. ನಮ್ಮ ತಂದೆ ಹೆಸರು ಯಜಮಾನ್ರು ತೀರೋದ್ಮೇಲೆ ನನಗೆ ಇನ್ಶೂರೆನ್ಸ್ ಮಾಡಿ ಏನಾದರೂ ಐತೆ ಇಲ್ಲ ಅಂತ ಹೇಳ್ಬಿಟ್ರು ಸರ್. ನನಗೆ ಈಗ ಹುಷಾರಿಲ್ಲ, ನನಗೆ ಈ ಸ್ವಲ್ಪ ಬಡ್ಡಿ ಎಲ್ಲ ನಿಲ್ಲಿಸಿ ನಾನು ಎಷ್ಟು ಕೊಡಬೇಕು ಏನು ಕೊಡಬೇಕು ಅದು ನಿರ್ಧಾರ ಮಾಡಿ ಟೈಮ್ ಕೊಡಿ ಅಂದ್ರೂ ಮನೆ ಹತ್ರ ಬಂದು ಚಿತ್ರಹಿಂಸೆ ಕೊಡ್ತಾರೆ ಸರ್.
ನೀವು ಎಷ್ಟು ಲೋನ್ ತಗೊಂಡಿದ್ರಿ, ಯಾವಾಗ ತಗೊಂಡ್ರಿ?
19 1 ಜನವರಿ.
ಈ ದುಡ್ಡು ಎಷ್ಟು ತೊಗೊಂಡಿದ್ರಿ?
ಎರಡೆರಡು ಸತಿ 2-2 ಲಕ್ಷ, ಒಂದು ಸತಿ 65,000.
ಒಟ್ಟು ಎಷ್ಟು?
4,65,000.
ಎಷ್ಟು ವರ್ಷಕ್ಕೆ ಹಾಕೊಂಡಿದ್ರಿ ನೀವು ಲೋನು?
ಅವ್ರು 8 ವರ್ಷ ಹಾಕಿ 5 10,20,000 ಬಡ್ಡಿ ಹಾಕಿದರು. ತಿರ್ಗಾ ನಾನು 64 ಕಂತು ಕಟ್ಟಿದ್ದೀನು ಅಂದ್ರೂ ತಿರ್ಗಾ 2 ಲಕ್ಷ ಬಡ್ಡಿ ಹಾಕಿದ್ದಾರೆ.
EMI ಎಷ್ಟಿತ್ತು ತಿಂಗಳಿಗೆ?
12,255.
ಇವಾಗ ಎಷ್ಟು ಕಟ್ಟಿದ್ದೀರಾ? ಎಷ್ಟು EMI ಕಟ್ಟಿದ್ದೀರಾ?
62.
ಇನ್ನು ಎಷ್ಟು ಬಾಕಿ ಇದೆ ಅಂತ ಹೇಳ್ತಿದ್ದಾರೆ?
22.
ಯಜಮಾನ್ರು ತೀರೋಗಿ ಎಷ್ಟು ವರ್ಷ ಆಯ್ತು?
10 ತಿಂಗಳಾಯಿತು.
ಯಾರ ಹೆಸರಲ್ಲಿ ಲೋನ್ ತೊಗೊಂಡಿದ್ದು ನೀವು?
ಯಜಮಾನ್ರ ಹೆಸ್ರ ಮೇಲೆ.
ಇನ್ಸೂರೆನ್ಸ್ ಏನಿರಲಿಲ್ವಾ ಅದಕ್ಕೆ ಲೋನ್ಗಳಿಗೆ?
ಆಗ ಅವ್ರು ಕೇಳಿದ್ದಕ್ಕೆ ಇಲ್ಲ ಅಂತ ಹೇಳಿದರು.
ಯಾವುದು ಅದು ನೀವು ತಗೊಂಡಿರೋ ಲೋನ್ ಕಂಪ್ನಿ?
5 star company.
ಎಲ್ಲಿದೆ ಅದು?
ಅದು MG road ಹತ್ರ ಒಂದು ಬಿಲ್ಡಿಂಗ್ ಐತೆ, ಅದು ಅಲ್ಲಿ ಆಫೀಸ್ ಐತೆ.
ನೀವು ರೆಗ್ಯುಲರಾಗಿ ಕಟ್ತಾ ಇದ್ದೀರಾ EMI?
ಕಟ್ತಾಯಿದ್ದೀನಿ ಸರ್. ಲಾಕ್ಡೌನಲ್ಲಿ 2-3 ನಿಲ್ಲಿಸಿದ್ದಕ್ಕೆ ಮೊನ್ನೆ ದಿವಸ 55,000, 50,000 ಒಂದು ಸತಿ, 25,000 ಒಂದು ಸತಿ ಕಟ್ಟಿದೆ.
ಎರಡು ಸರಿ ಬಿಟ್ಟಿದ್ದಕ್ಕೆ ಲಾಕ್ಡೌನಲ್ಲಿ ಕಟ್ಲಾರ್ದಕ್ಕೆ ನೋಟಿಸ್ ಕಳಿಸ್ತವ್ರೆ ನಿಮಗೆ?
ನೋಟಿಸ್ ಕಳಿಸಿದ್ದಾರೆ. ತಿರ್ಗಾ ಅದಕ್ಕೆ 2 ಲಕ್ಷ ಏನೋ ಬಡ್ಡಿ ಹಾಕಿದ್ದಾರೆ.
ಇವಾಗ ಏನಾಗಬೇಕು ನಿಮಗೆ?
ನಮಗೆ ಏನಿಲ್ಲ ಸರ್, ನನಗೀಗ ಬಡ್ಡಿಗಳು ಕಟ್ಟೋಕ್ಕಾಗಲ್ಲ. ಎಷ್ಟು ಅಸಲೈತೆ ಅಷ್ಟು ಕಟ್ಟಿ ನನಗೆ 3 ತಿಂಗಳು ಟೈಮ್ ಕೊಟ್ಟು ನನ್ನ ಪೇಪರ್ ನನಗೆ ವಾಪಸ್ ಕೊಡಿಸಿ ಸರ್.